ನಿನ್ನೆ ರಾಮಚಂದ್ರ, ಇಂದು ಸುಭಾಷ್ ಚಂದ್ರ. ಸುಭಾಷ್ ಚಂದ್ರ ಬೋಸ್ರವರ 127ನೇ ಜಯಂತಿ ಅಂಗವಾಗಿ ನಮ್ಮ ಶಾಲೆಯಲ್ಲಿ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಮುದ್ದು ವಿದ್ಯಾರ್ಥಿಗಳು ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಆ ಅತಿಥಿಗಳೆಲ್ಲರೂ ಈ ವೇದಿಕೆಯ ಮೇಲೆ ಆಸೀನರಾಗಬೇಕಾಗಿ ಅವರಲ್ಲಿ ವಿನಂತಿ. ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಈ ವೇದಿಕೆಯ ಮೇಲೆ ಅತಿಥಿ ಗಣ್ಯರಿಗೆ ಸ್ವಾಗತಿಸುವ ಎಲ್ಲ ವಿದ್ಯಾರ್ಥಿಗಳು. ಜಿಲ್ಲಾ ಭಾರತ್ ಸೇವಾದಳ ಮತ್ತು ವಿದ್ಯಾವರ್ಧಕ ಪ್ರೌಢಶಾಲೆಯ ಸಂಯುಕ್ತಾಶ್ರಯದಲ್ಲಿ ನಡೆಯುತ್ತಿರುವಂತಹ ಈ ಒಂದು ಕಾರ್ಯಕ್ರಮವನ್ನು ಮೊದಲಿಗೆ ಪ್ರಾರ್ಥನಾ ಗೀತೆಯೊಂದಿಗೆ ಪ್ರಾರಂಭಿಸಲಾಗುವುದು. ಪ್ರಾರ್ಥನಾ ಗೀತೆಯನ್ನು ಹಾಡುವಂತಹ ವಿದ್ಯಾರ್ಥಿನಿಯರು ಸರಿತಾ ಮತ್ತು ಸಂಗಡಿಗರು.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವೇಶಾಯ ಧೀಮಹಿ.
ಜೋರಾಗಿ ಚಪ್ಪಾಳೆಯನ್ನ ತಟ್ಟುವುದರ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡುತ್ತಿರುವಂತಹ ಎಲ್ಲ ಅತಿಥಿಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸಬೇಕಾಗಿ ವಿನಂತಿ. ಉದ್ಘಾಟನೆಯನ್ನ ಮಾಡಿರುವಂತಹ ಈ ವೇದಿಕೆಯ ಮೇಲೆ ಆಸೀನರಾದಂತಹ ಎಲ್ಲ ಗಣ್ಯರಿಗೆ ತುಂಬು ಹೃದಯದ ಧನ್ಯವಾದಗಳು.
127ನೇ ಸುಭಾಷ್ ಚಂದ್ರ ಬೋಸ್ ರವರ ಜಯಂತಿ. ನೇತಾಜಿ.
ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಈ ವೇದಿಕೆ ಮೇಲೆ ಆಸೀನರಾಗಿರುವ ಗುರು ಹಿರಿಯರಿಗೂ, ಎಲ್ಲ ನನ್ನ ಸಹೋದರ ಸಹೋದರಿಯರಿಗೂ, ಎಲ್ಲರಿಗೂ ಸುಭಾಷ್ ಚಂದ್ರ ಬೋಸ್ ಅವರ ದಿನಾಚರಣೆಯ ಪ್ರಯುಕ್ತ ಶುಭಾಶಯಗಳನ್ನು ಕೋರುತ್ತಾ ನನ್ನೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಸುಭಾಷ್ ಚಂದ್ರ ಬೋಸ್ ಅವರು 1897ರಂದು ಒಡಿಶಾದ ಕಟಕ್ನಲ್ಲಿ ಜನಿಸ್ತಾರೆ. ಇವರ ತಂದೆ ಜಾನಕಿನಾಥ್ ಬೋಸ್ ಹಾಗೂ ತಾಯಿ ಪ್ರಭಾವತಿ ದೇವಿ. ಇವರ ತಂದೆ ಜಾನಕಿನಾಥ್ ಬೋಸ್ ಹಾಗೂ ತಾಯಿ ಪ್ರಭಾವತಿ ದೇವಿಯವರಿಗೆ 14 ಜನ ಮಕ್ಕಳಿರ್ತಾರೆ. ಆ 14 ಜನ ಮಕ್ಕಳಲ್ಲಿ ಸುಭಾಷ್ ಚಂದ್ರ ಬೋಸ್ ಅವರು ಒಂಬತ್ತನೆಯವರು. ಇವರು ಭಾರತ್ ICC exam ಅನ್ನು ಬರೀತಾರ. ICC exam ಬರೆದು ಇಡೀ ಭಾರತದಲ್ಲಿ 4ನೇ ಸ್ಥಾನ ಪಡ್ಕೊಳ್ತಾರ. ಇಡೀ ಭಾರತದಲ್ಲಿ 4ನೇ ಸ್ಥಾನ ಪಡ್ಕೊಂಡ್ಮೇಲೆ ನಮ್ಮ ದೇಶವನ್ನು ಹೇಗಾದ್ರೂ ಮಾಡಿ ಸ್ವಾತಂತ್ರ್ಯಗೊಳಿಸ್ಬೇಕು ಅಂತ ಯೋಚನೆ ಮಾಡಿ ಏನ್ ಮಾಡ್ತಾರ ಅಂದ್ರೆ ಕಾಂಗ್ರೆಸ್ನ ಸೇರ್ಕೋತಾರ. ಕಾಂಗ್ರೆಸ್ ಪಕ್ಷದಾಗ ಸೇರ್ಕೊಂಡಾಗ ಅಲ್ಲಿ ಗಾಂಧೀಜಿ ಇರ್ತಾರ, ಎಲ್ಲಾರು ಇರ್ತಾರ. ಕಾಂಗ್ರೆಸ್ ಪಕ್ಷ ಸೇರ್ಕೊಂಡಾಗ ಅವ್ರಿಗೆ ಏನಾಗ್ತದ, ಈ ಹೆಂಗಾದ್ರೂ ಮಾಡಿ ಬ್ರಿಟಿಷರ್ನ ಓಡಿಸ್ಬೇಕು, ಕ್ರಾಂತಿ ಮಾಡ್ಬೇಕು ಅಂತ ಹೇಳಿದಾಗ ಎಲ್ಲರೂ ಏನಂತಾರ, ಇವ್ರನ್ನ ಟೀಕನೆ ಮಾಡ್ತಾರ, ಟೀಕಿಸ್ತಾರ. ಅವಾಗ ಸುಭಾಷ್ ಚಂದ್ರ ಬೋಸ್ ಅವರ ದೂರಗಾಮಿ ಯೋಜನೆಗಳಿಗೆ ಕಾಂಗ್ರೆಸ್ ಏನ್ ಮಾಡ್ತಾರ, ಸ್ವಲ್ಪನೂ ಬೆಲೆನೇ ಕೊಡುವುದಿಲ್ಲ. ಅವ್ರು ಬೆಲೆ ಕೊಡ್ಲಾರ್ದಂತ ಸುಭಾಷ್
ಹಾಗೂ ಗಣ್ಯರೇ ಹಾಗೂ ನನ್ನ ನೆಚ್ಚಿನ ಸಹೋದರ ಸಹೋದರಿಯರಿಗೆ ಸುಭಾಷ್ ಚಂದ್ರ ಬೋಸ್ ಅವರ ಜಯಂತಿ ಹಾರ್ದಿಕ ಶುಭಾಶಯಗಳು. ಅಪ್ರತಿಮ ಸ್ವತಂತ್ರ ಹೋರಾಟಗಾರ, ಕ್ರಾಂತಿಕಾರಿ ನಾಯಕರ, ದೇಶಭಕ್ತ ಮತ್ತು ರಾಷ್ಟ್ರಹಿತವಾದಿ ಸುಭಾಷ್ ಚಂದ್ರ ಬೋಸ್ ಅವರ 125ನೇ ಜನ್ಮದಿನದ ವಾರ್ಷಿಕೋತ್ಸವದ ಇಡೀ ರಾಷ್ಟ್ರವು ಸ್ಮರಿಸುತ್ತದೆ. ಸ್ವತಂತ್ರ ಚಳವಳಿಯಿಂದಾಗಿ ಅವರು ಭಾಗವಹಿಸುವಿಕೆ ಗಮನಾರ್ಹವಾದದ್ದು. ಅವರು ಕೆಚ್ಚೆದೆಯ ಮತ್ತು ಧೈರ್ಯಶಾಲಿ ನಾಯಕರಾಗಿದ್ದರು. ಬ್ರಿಟಿಷರ ವಿರುದ್ಧ ಹೋರಾಡಲು ಅವರು ಸುಭಾಷ್ ಚಂದ್ರ ಬೋಸ್ ಅವರು ತ್ಯಾಗ ಮತ್ತು ಹೋರಾಟದಲ್ಲಿ ಮರೆಯಲು ಸಾಧ್ಯವಿಲ್ಲ. ಅತ್ಯಂತ ಪ್ರಮುಖ ಮುಖ್ಯವಾದದ್ದು ಅವರಿಗೆ ರಾಷ್ಟ್ರ. ಅವರು ಹಲವು ಬಾರಿ ಜೈಲು ಪಾಲಾದರು. ಮಾತೃಭೂಮಿಯನ್ನು ಬ್ರಿಟಿಷರ ಹಿಡಿತದಿಂದ ಪಾರಾಗಲು, ಹಿಡಿತದಿಂದ ಮುಕ್ತಿ.
ಮಹನೀಯರಿಗೆ ವಂದಿಸುತ್ತಾ, ಇವತ್ತು ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ನೇತಾಜಿ ಸುಭಾಷ್ ಚಂದ್ರ ಬೋಸರ 127ನೇ ಜಯಂತಿ. ಮುದ್ದು ಮಕ್ಕಳೇ, ನೇತಾಜಿಯವರ ಬಗ್ಗೆ ಮಾತಾಡಬೇಕಾದ್ರೆ ನೀವು ಈ ರೀತಿ ಶಾಂತಿ ರೀತಿ ಕುಂತ್ರೆ ಆ ಒಂದು ಜಯಂತಿಗೆ ಶೋಭೆ ಬರ್ತಕ್ಕಂಥದ್ದಲ್ಲ. ಯಾಕಂದ್ರೆ ನೇತಾಜಿಯವರ ಹೆಸರಿನಲ್ಲಿ ಒಂದು ಅದ್ಭುತವಾದ ಶಕ್ತಿ ಇದೆ. ಆಕ್ಚುಲಿ ಸುಭಾಷ್ ಚಂದ್ರ ಬೋಸರಿಗೆ ಭಾರತೀಯ ಜನತೆ ಕೊಟ್ಟಿರ್ತಕ್ಕಂಥ ಒಂದು ಜನಪ್ರಿಯವಾದಂಥ ಶಬ್ದ ಅಂದ್ರ ಅದು ನೇತಾಜಿ. ಇದು ಎಲ್ಲರಿಗೂ ಬರ್ತಕ್ಕಂಥ ಒಂದು ಅವಾರ್ಡ್ ಅಲ್ಲ ಇದು. ಆಕ್ಚುಲಿ ಭಾರತ ರತ್ನಕ್ಕಿಂತ ದೊಡ್ಡದಾಗಿರ್ತಕ್ಕಂಥ ಶಬ್ದ ನೇತಾಜಿ. ಆತ್ಮೀಯ ಮಕ್ಕಳೇ, ಇವತ್ತು ನೇತಾಜಿಯವರು 9ನೇ ಮಗು ಅಂತ ಹೇಳಿದ್ರಿ. ICS ಪರೀಕ್ಷೆದೊಳಗ 4ನೇ ರ್ಯಾಂಕ್ ಪಡ್ಕೊಂಡ್ರು ಅಂತ ಕೂಡ ಹೇಳಿದ್ರಿ. ಇಲ್ಲಿ ನಾನು ಬ್ರಿಟಿಷರು ನಮ್ಮ ಭಾರತೀಯರನ್ನು ನೋಡ್ತಕ್ಕಂಥ ದೃಷ್ಟಿ ಹೇಗಿತ್ತು ಎಂಬುದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ಲೇ ಭಾರತೀಯರೇ, ಬ್ರಿಟಿಷರು ಯೂಸ್ ಮಾಡಿರ್ತಕ್ಕಂಥ ಪದ, ಲೇ ಭಾರತೀಯರೇ, ನಿಮಗೆ ಜ್ಞಾನ ಇಲ್ಲ, ನಿಮಗೆ ಬುದ್ಧಿ ಇಲ್ಲ, ICS ಪರೀಕ್ಷೆದೊಳಗ ಯಾರು ಪಾಸ್ ಆಗಲ್ಲ ಅಂತ ತಿಳ್ಕೊಂಡು ಪ್ರಶ್ನೆ ಹಾಕಿದಾಗ ಅದನ್ನು ಸವಾಲಾಗಿ ಸ್ವೀಕರಿಸಿ, ಲೇ ಕೆಂಪು ಕುನ್ನಿಗಳೇ, ಲೇ ಕೆಂಪು ಕುನ್ನಿಗಳೇ, ಭಾರತೀಯರು ದಡ್ರಲ್ಲ ಜಾಣರು ಅಂತ ತಿಳ್ಕೊಂಡು ಆ ಒಂದು ಪರೀಕ್ಷೆದಾಗ 4ನೇ ರ್ಯಾಂಕ್ ಪಡ್ಕೊಂಡು ಬ್ರಿಟಿಷರಿಗೆ ತಕ್ಕ ಉತ್ತರ ಕೊಟ್ಟಂತ ದಿಟ್ಟ ವ್ಯಕ್ತಿ ಅಂದ್ರೆ ಅವರು ನೇತಾಜಿ. ನಾನು ನಿಮಗೆ ಹೇಳ್ತಕ್ಕಂಥ ವಿಷಯ ಇಷ್ಟೇ, ಸಾಮಾನ್ಯ ನಾವು ನೀವಾದ್ರೆ ಆ ರ್ಯಾಂಕ್ ಪಡ್ಕೊಂಡು ಕೈ ತುಂಬ ಸಂಬಳ ಪಡ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ಬೋದಾಗಿತ್ತು. ನನಗೆ.
ಇದ್ದೇನೆ. ಎಲ್ಲ ವಿದ್ಯಾರ್ಥಿಗಳು ಜೋರಾಗಿ ಚಪ್ಪಾಳೆಯನ್ನ ತಟ್ಟುವುದರ ಮೂಲಕ ಅವರಿಗೆ ಸನ್ಮಾನದ ಒಂದು ಅಭಿನಂದನೆಗಳನ್ನ ಸಲ್ಲಿಸಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಇನ್ನೋರ್ವ ಅತಿಥಿಗಳಾದಂಥ ಶ್ರೀ ಅವಿನಾಶ್ ಕನ್ಮಸ್ಕರ್ ಸರ್ ಅವರು, ರಾಜ್ಯ ಗುಪ್ತದಳ ಇಲಾಖೆ ಯಾದಗಿರಿ. ಅದೇ ರೀತಿಯಾಗಿ.